ನೋಡಿ, ಸರ್ಕಾರಿ ಜಾಗವನ್ನು ಕಬಳಿಸಿ ಅಲ್ಲಿ ರೆಸಾರ್ಟ್ ನಿರ್ಮಾಣ ಮಾಡಿರುವಂಥ ಉದ್ಯಮಿ ಈತ. ಅಲ್ಲಿ ಕೆರೆ ಇತ್ತು, ಆ ಕೆರೆಯನ್ನು ನುಂಗಿ ಅಲ್ಲಿ ರೆಸಾರ್ಟ್ ನಿರ್ಮಾಣ ಆಗಿದೆ. ಜೊತೆಗೆ ಅಲ್ಲಿರುವಂತಹ ಸ್ಥಳೀಯರಿಗೆ ಈತ ದಾರಿನೇ ಕೊಟ್ಟಿಲ್ಲ. ಅಂದ್ರೆ ಬರುವಂತ ಜನರಿಗೆ, ಅಲ್ಲಿ ಹೋಗುವಂತ ಜನರಿಗೆ ದಾರಿನೇ ಕೂಡ ಕೊಡ್ತಾ ಇಲ್ಲ ಈತ. ಎಲ್ಲವನ್ನ ನುಂಗ್ ಹಾಕಿದ್ದಾನೆ. ಕೇಳಿದ್ರೆ ನೀನ್ ಯಾರು ಅಂತೇಳಿ ಪ್ರಶ್ನೆಯನ್ನು ಮಾಡುವಂತ ವ್ಯಕ್ತಿ ಈತ. ಬಟ್ ಅಲ್ಲಿರುವಂಥ ತಾಲೂಕು ಆಡಳಿತ ಏನು ಮಾಡ್ತಾ ಇದೆ ಅನ್ನುವಂಥ ಸಹಜವಾಗಿ ಈ ರೀತಿಯ ಪ್ರಶ್ನೆ ಇರುತ್ತೆ. ಈ ರೀತಿಯಾಗಿ ಸರ್ಕಾರಿ ಜಮೀನನ್ನ ಒಬ್ಬ ಉದ್ಯಮಿ ನುಂಗಾಕ್ತಾನೆ ಅಂತ ಹೇಳಿದ್ರೆ ಹೇಳೋರು ಕೇಳೋರು ಇಲ್ವಾ ಅಂತೇಳಿ ಇಂಥವ್ರಿಗೆ ಏನು ಹೇಳಬೇಕು ಅಂತ?
ಎಸ್ ಗಮನಿಸಬೇಕು. ಈತ ಇಲ್ಲಿ ಸರ್ಕಾರಿ ಜಾಗದಲ್ಲಿ ರೆಸಾರ್ಟ್ ಅನ್ನ ಮಾತ್ರ ನಿರ್ಮಾಣ ಮಾಡೋದಲ್ಲ, ಅಲ್ಲಿದ್ದಂಥ ಕೆರೆಯನ್ನ ಒತ್ತುವರಿ ಮಾಡಿಕೊಂಡು ಅಲ್ಲಿ ಬಂದಂಥ ಪ್ರವಾಸಿಗರಾಗಿರ್ಬೋದು, ಯಾರು ಕಸ್ಟಮರ್ಸ್ ಬರ್ತಾರೆ ಅವರಿಗೆ ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದ. ಅಡ್ವೆಂಚರಸ್ ಗೇಮ್ಗಳು ಕೂಡ ಇದರಲ್ಲಿತ್ತು. ಬರೀ ರೆಸಾರ್ಟ್ಗಳು ಮಾತ್ರ ಅಲ್ಲ, ಒಂದಷ್ಟು ಜನ ಪ್ರಕೃತಿ ಸರ್ಕಾರಿ ಜಾಗಗಳನ್ನ ಅಥವಾ ಒಂದಷ್ಟು ಜಾಗಗಳನ್ನ ಒತ್ತುವರಿ ಮಾಡಿಕೊಂಡು ರೆಸಾರ್ಟ್ಗಳನ್ನ ಸೃಷ್ಟಿ ಮಾಡಿ ಪ್ರಕೃತಿ ಮೇಲೆ ಯಾವ ರೀತಿಯಾದಂಥ ಹಲ್ಲೆ ಮಾಡ್ತಾ ಇದ್ದಾರೆ, ಹಾನಿ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸದ್ಯ ಅದರಿಂದಾಗುವಂಥ ತೊಂದರೆಗಳು ಏನೇನು ಎನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹಾಗೆ ಸರ್ಕಾರದ ಅಕ್ರಮ ರೆಸಾರ್ಟ್ಗಳಿಗೆ ಸರ್ಕಾರ ಕಡಿವಾಣ ಹಾಕಿದೆ. ಯಾಕಂತ ಹೇಳಿದ್ರೆ ನಾನು ಕಾರಣ ಕೂಡ ಅದಕ್ಕೆ ಕೊಟ್ಟೆ. ಆದರೆ ಇಲ್ಲೊಂದು ರೆಸಾರ್ಟ್ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿದೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸರ್ಕಾರಿ ಖರಾಬು ಮತ್ತು ಕೆರೆಯನ್ನು ಒತ್ತುವರಿ ಮಾಡಿಕೊಂಡಿರುವಂಥದ್ದು ಇವರು ಗಮನಿಸ್ತಾ ಇರ್ಬೋದು, ಯಾವ ರೀತಿಯಾಗಿ ಬೋಟಿಂಗ್ ವ್ಯವಸ್ಥೆಯನ್ನೆಲ್ಲ ಮಾಡಲಾಗಿದೆ ಅಂತೇಳಿ. ಒಟ್ಟಿನಲ್ಲಿ ಈ ರೆಸಾರ್ಟ್ 8 ಎಕರೆ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದೆ ಎನ್ನುವಂಥದ್ದು ಗೊತ್ತಾಗಿದೆ.
ಎಸ್ ನೋಡಿ, ಈಗ ಸರ್ಕಾರಿ ಜಾಗವನ್ನು ಕಬಳಿಸಿ ಈ ರೀತಿಯಾಗಿ ರೆಸಾರ್ಟ್ ನಿರ್ಮಾಣ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸ್ಥಳೀಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ತಾಲೂಕು ಆಡಳಿತ ಏನು ಮಾಡ್ತಾ ಇದೆ, ಅಲ್ಲಿರುವಂತಹ ಅಧಿಕಾರಿಗಳು ಏನು ಹೇಳ್ತಾರೆ ಈ ವಿಚಾರವಾಗಿ ಅದರ ಒಂದು ವರದಿ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ಹೌದು, ಹೀಗೆ ಖಾಸಗಿ ರೆಸಾರ್ಟ್ ಸರ್ಕಾರಿ ಕೆರೆ ಮತ್ತು ಖರಾಬು ಜಾಗಕ್ಕೆ ತಂತಿ ಬೇಲಿ ನಿರ್ಮಿಸಿ ಕಬ್ಜ ಮಾಡಿರೋದು, ಕೆರೆಯಲ್ಲಿ ಅಕ್ರಮವಾಗಿ ಬೋಟಿಂಗ್ ನಡೆಸ್ತಾ ಇರೋದು ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಜಿಗಣಿ ಸಮೀಪದ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ ಅಲ್ಲಿ. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಈ ರೆಸಾರ್ಟ್ ಅಕ್ರಮಗಳ ಅಡ್ಡೆ ಆಗಿದೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ 8 ಎಕರೆ ಸರ್ಕಾರಿ ಖರಾಬನ್ನ ಒತ್ತುವರಿ ಮಾಡಿದ್ದಾರೆ. ಸರ್ಕಾರಿ ಕೆರೆಗೆ ಸುತ್ತಲೂ ಅಭೇದ್ಯ ಕೋಟೆಯಂತೆ ತಂತಿ ಬೇಲಿ ನಿರ್ಮಿಸಿ ಸಾರ್ವಜನಿಕರಿಗೆ ನಿರ್ಬಂಧಿಸಿ ಕಾನೂನು ಬಾಹಿರವಾಗಿ ಬೋಟಿಂಗ್ ನಡೆಸುತ್ತಿದ್ದಾರೆ. ಈ ಬಗ್ಗೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯ ಕಿರಣ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕಲ್ಲುಬಾಳು ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಬುಕ್ಕಸಾಗರ ಕೆರೆ ಹತ್ರ ಇದ್ದೀವಿ. ಇವತ್ತು ಕೆರೆನ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ನವರು ಅತಿಕ್ರಮ ಮಾಡಿಕೊಂಡು ಜನರು ವಾಕಿಂಗ್ ಟ್ರ್ಯಾಕ್ ಇದ್ದರೂ ಕೂಡ CSR ಫಂಡಿಂದ ನಾವು ಪಂಚಾಯಿತಿ ಕಡೆಯಿಂದ ಮಾಡಿರ್ತಕ್ಕಂಥದ್ದು ವಾಕಿಂಗ್ ಟ್ರ್ಯಾಕು ಮತ್ತು ಸಾರ್ವಜನಿಕ ಬಳಕೆಗೆ ಅಂತೇಳ್ಬಿಟ್ಟು ಇವರು ಅದನ್ನು ರೆಸಾರ್ಟ್ ಅವ್ರು ಏನು ಮಾಡಿದ್ರು, ಅತಿಕ್ರಮ ಮಾಡಿಕೊಂಡು ಇಲ್ಲಿ ದುರ್ಬಳಕೆ ಮಾಡಿಕೊಂಡು ಬೋಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಅದು ಸಂಪೂರ್ಣ ಕೆರೆನ ಏನು ಕೆರೆ ಇದೆ ಅದನ್ನು ಸಂಪೂರ್ಣ ಒತ್ತುವರಿ ಮಾಡಿಕೊಂಡು ಅದರಲ್ಲಿ ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಇತ್ತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ರೆಸಾರ್ಟ್ ಓನರ್ ಇದ್ದಾರಲ್ಲ, ಆತ ಬೆಲೆನೇ ಕೊಡೋದಿಲ್ಲ.
ಇನ್ನು ಕಾನೂನು ಬಾಹಿರವಾಗಿ ರೆಸಾರ್ಟ್ ನಡೆಸುತ್ತಿರುವ ಬಗ್ಗೆ ರೆಸಾರ್ಟ್ ಮಾಲೀಕ ವೇಣುಗೋಪಾಲ್ ರೆಡ್ಡಿ ಪ್ರತಿಕ್ರಿಯೆ ನೀಡಿದ್ದು, ನಮ್ಮಲ್ಲಿ ಬೋಟಿಂಗ್ ನಡೆಸಲು ದಾಖಲೆಗಳಿವೆ, ಆದರೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮೀನು ಸಾಗಾಣಿಕೆ ಮತ್ತು ಬೋಟಿಂಗ್ ನಡೆಸಲು ಅನುಮತಿ ನಿರಾಕರಿಸಿದ್ದಾರೆ ಅಂತ ಹೇಳಿದ್ರು.
ಕೊಡ್ತೀನಿ ಸರ್ ನಿಮಗೆ ಡಾಕ್ಯುಮೆಂಟ್.
ಅಲ್ಲ, ಯಾರು ಕೊಟ್ಟಿದ್ದಾರೆ ಹೇಳಿ? ಯಾರು ಕೊಟ್ಟಿದ್ದಾರೆ?
ಗೌರ್ಮೆಂಟ್ ಅವ್ರು ಸರ್, ಫಿಶರೀಸ್ ಡಿಪಾರ್ಟ್ಮೆಂಟ್, ಬೋಟಿಂಗ್ ಡಿಪಾರ್ಟ್ಮೆಂಟ್ ಇದೆಲ್ಲ ಕೊಡ್ತೀನಿ ನಾನು, ಡಾಕ್ಯುಮೆಂಟ್ ತೋರಿಸ್ತೀನಿ ಬನ್ನಿ
ಯಾವ ಇಲಾಖೆಯವರು ಸರ್? ಬೋಟಿಂಗ್ ಕೊಡಬೇಕಾದ್ರೆ ಜಿಲ್ಲಾಧಿಕಾರಿಗಳು ಅಥವಾ ಕೆರೆ ಅಭಿವೃದ್ಧಿ ಪ್ರಾಧಿಕಾರ
ಸರ್. ಸರ್ ಜಿಲ್ಲಾಧಿಕಾರಿ ಸರ್, ಒಂದು ಜಿಲ್ಲಾಧಿಕಾರಿ ಅವ್ರಿಗೆ ರೈಟ್ಸ್ ಇಲ್ಲ, ನಾನು ಬರ್ತೀನಿ, ಅಲ್ಲಿ give the documents, please come.
ಅಥವಾ ಜಿಲ್ಲಾ ಪಂಚಾಯತ್ CEO ಕೊಡ್ಬೇಕು ಸರ್.
ಇಲ್ಲ, CO ಕೊಡಲ್ಲ ಅಂತ ಹೇಳಿದ್ರು.
ಜಿಲ್ಲಾಧಿಕಾರಿಗಳು
ಇಲ್ಲ ಕೊಡಲ್ಲ ಅಂತ ಹೇಳಿದ್ರು, ಅದಕ್ಕೂ ಅಪ್ಲೈ ಮಾಡಿದ್ದೆ, ಕೊಡಲ್ಲ ಅಂತ.
ಮತ್ತೆ ಫಿಶ್ರಿ ಅವ್ರು ಹೆಂಗೆ ಕೊಟ್ಬಿಡ್ತಾರೆ ನಿಮಗೆ ಬೋಟಿಂಗ್ ಮಾಡೋದಕ್ಕೆ?
ಹಾಂ ಸರ್, ನಿಮ್ಮ ಡಾಕ್ಯುಮೆಂಟ್ ಕೊಡ್ತೀನಿ ಸರ್, ನಿಮ್ಮ ಸುಮ್ಮನೆ.
ಅವ್ರಿಗೇನು ರೈಟ್ಸ್ ಇದೆ?
ಈಗ
ಯಾಕಂದ್ರೆ ನಿಮಗೆ ಫಿಶ್ರಿ ಅವರು ಎಷ್ಟು ವರ್ಷಕ್ಕೆ ಕೊಟ್ಟಿದ್ದಾರೆ? ಎಷ್ಟು ವರ್ಷಕ್ಕೆ ಕೊಟ್ಟಿದ್ದಾರೆ?
ಅವ್ರು ಎವ್ರಿ ಇಯರ್ ರಿನ್ಯೂವಲ್ ಮಾಡ್ತಾ ಇರ್ತಾರೆ, ಎವ್ರಿ ಇಯರ್.
ಏನು ಈಗ ಮೀನುಗಾರಿಕೆ ಇಲಾಖೆ ನಾವು ಕೇಳಿದಾಗೆ ಮೀನು ಸಾಕಾಣಿಕೆಗೆ ಪರ್ಮಿಷನ್ ಕೊಡ್ತಾರೆ.
ಇಲ್ಲ ಸರ್, ನೀವು ಒಂದು ತೋರಿಸ್ತೀನಿ ಬನ್ನಿ ಸ್ವಾಮಿ, ಗೆತ್ತ
ಹ್ಞೂ
ಅಂದ್ರೆ ಸಾರ್ವಜನಿಕರಿಗೆ ಬ್ಲಾಕ್ ಮಾಡ್ಬಿಟ್ಟು ನೀವು ಬೋಟಿಂಗ್ ಮಾಡ್ಕೋಬಹುದು ಅಂತ ಕೊಟ್ಟಿದಾರಾ?
ಡಾಕ್ಯುಮೆಂಟ್ ಸರ್, ನಾನು ತೋರಿಸ್ತೀನಿ ಬನ್ನಿ ಸರ್.
ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ ಅಕ್ರಮ ವಿಚಾರದ ಬಗ್ಗೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಪಿಡಿಒ ಲಕ್ಷ್ಮೀ ನಾರಾಯಣ ಹಾರಿಕೆ ಉತ್ತರ ನೀಡಿದ್ದು, ಹತ್ತಾರು ವರ್ಷಗಳಿಂದ ಅಕ್ರಮವಾಗಿ ರೆಸಾರ್ಟ್ ನಡೆಸುತ್ತಿದ್ರು. ಇತ್ತೀಚೆಗೆ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ ಅಕ್ರಮದ ಬಗ್ಗೆ ಮಾಹಿತಿ ತಿಳಿಯಿತು. ಗ್ರಾಮ ಪಂಚಾಯಿತಿ ವತಿಯಿಂದ ಬೋಟಿಂಗ್ ಮಾಡಲು ಅನುಮತಿ ನೀಡಿಲ್ಲ, ಪ್ರವಾಸೋದ್ಯಮ ಇಲಾಖೆ ಅನುಮತಿ ನೀಡಿದೆಯಂತೆ, ಆದರೆ ಯಾವುದೇ ದಾಖಲೆಗಳು ನೀಡಿಲ್ಲ ಅಂದ್ರು. ಅಲ್ಲದೆ ಇನ್ನೆರಡು ದಿನಗಳಲ್ಲಿ ಜನರಲ್ ಲೈಸೆನ್ಸ್ ರದ್ದು ಮಾಡುವುದರ ಜೊತೆಗೆ ರೆಸಾರ್ಟ್ ಅಕ್ರಮದ ಬಗ್ಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದ್ರು.
ಇಲ್ಲ, ಬೋಟಿಂಗ್ ನಾವು ಯಾವುದು ಪರ್ಮಿಷನ್ ಕೊಟ್ಟಿಲ್ಲ. ಬೋಟಿಂಗ್ ಆಗಲಿ ಅಥವಾ ಫಿಶಿಂಗ್ ಆಗಲಿ ಗ್ರಾಮ ಪಂಚಾಯತಿಂದ ಪರ್ಮಿಷನ್ ಕೊಟ್ಟಿಲ್ಲ. ಇದು ಟೆಂಡರ್ ಕರಿಬೇಕು ಅಂದ್ಬಿಟ್ಟು ಗ್ರಾಮ ಪಂಚಾಯತಿ ಇದರಲ್ಲಿ ಮಾಡಿದ್ದಾರೆ, ಟೆಂಡರ್ ಕರಿಬೇಕು ಸರ್. ಇಲ್ಲ, 5 ಇಯರ್ಸ್ ಬ್ಯಾಕಿಂದ ಗ್ರಾಮ ಪಂಚಾಯತಿ ಹಿಂದಿನ ಬಾಡಿನಲ್ಲಿ ಪರ್ಮಿಷನ್ ತೊಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇವಾಗ ಲಾಸ್ಟ್ ಇಯರ್ 24 ಡಿಸೆಂಬರ್ಗೆ ಏನೋ ಮುಗ್ದಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಅವ್ರಿಗೆ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ. ನೋಟಿಸಲ್ಲಿ ಅವರು ಅಲಾಂಗ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಗ್ರಾಮ ಪಂಚಾಯತಿ ಅದ್ರಲ್ಲಿ ಯಾವುದು ಕೂಡ ಇಲ್ಲ.
ಕೊಟ್ಟಿದ್ದೀವಲ್ಲ RTIನಲ್ಲಿ, ಅದರಲ್ಲಿ ಇದೆಯಲ್ಲ ಸರ್, 5 ವರ್ಷ ಕೊಟ್ಟಿರೋದು
ಮೀನು ಸಾಕಾಣಿಕೆಗೆ ಮಾತ್ರ ಪರ್ಮಿಷನ್ ಇದೆ.
ಅಷ್ಟೇ. ಸರ್ಕಾರದಿಂದ ಇದು
ಮೀನ್ ಸಾಕಾಣಿಕೆಗೆ ಮಾತ್ರ.
ಟೂರಿಸಂ ಡಿಪಾರ್ಟ್ಮೆಂಟಿಂದ ಏನೋ ಬೋಟಿಂಗ್ ತೊಗೊಂಡಿದ್ದಾರೆ ನೋಡಿ, ಯಾವುದೋ ಇದೆ ಬೋಟಿಂಗ್ ಇದೆ ನೋಡಿ, ಕೊಡ್ತೀನಿ ಬಿಡಿ.
ಯಾವುದು ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ, ಯಾವ ದಾಖಲೆ ಇಲ್ಲ. ದಾಖಲೆ ಇದ್ರೆ ಕೊಡಿ, ನೀವು ಕೊಡಿ, ನಿಮ್ಮ ಹತ್ರ ಇದೆಯಲ್ಲ ಸರ್.
ಅವರು ಬಿಲ್ ಕಲೆಕ್ಟರ್ಸ್ ಇದೆ, ತೆಗೆದ್ಬಿಟ್ಟು ಕೊಡ್ತೀನಿ. ಬೋಟಿಂಗ್ ಪರ್ಮಿಷನ್ ತೊಗೊಂಡ್ರೆ ಒಂದು ಲೆಟರ್ ಇದೆ ಅವ್ರ.
ಒಂದು ವೇಳೆ.
ಒಟ್ನಲ್ಲಿ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ ಮಾಲೀಕರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸರ್ಕಾರಿ ಸ್ವತ್ತನ್ನ ಒತ್ತುವರಿ ಮಾಡಿ ಸಾರ್ವಜನಿಕ ಕೆರೆಯಲ್ಲಿ ಸಾರ್ವಜನಿಕ ಬಳಕೆಯನ್ನೇ ನಿರ್ಬಂಧಿಸಿ ಅಕ್ರಮವಾಗಿ ಬೋಟಿಂಗ್ ನಡೆಸುತ್ತಿದ್ರು.
Buffer zone ಸೇರಿ ಎಲ್ಲ ಕಾನೂನುಗಳನ್ನ ಉಲ್ಲಂಘಿಸಿದ್ರು ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇನ್ನಾದ್ರೂ ಜಿಲ್ಲಾಡಳಿತ ಖಾಸಗಿ ರೆಸಾರ್ಟ್ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. Murthy C, Zee Kannada news, Anekal.